ಒಂದು ಲೇಖನ ಬಂದಿತ್ತು ಹಿಂದೆ, ಏನಪ್ಪಾ ಅಂತ ಹೇಳಿದ್ರೆ, ನಿಮ್ ಮಗುನ ಯಾವ ವಿಷಯಕ್ಕೆ ಟ್ಯೂಷನ್ ಕಳಿಸ್ತೀರಾ? ನಾವ್ ಯಾವಾಗ್ಲೂ ಯಾತಕ್ಕೆ ಕಳಿಸ್ತೀವಿ ಹೇಳಿ? ಮ್ಯಾಥ್ಸ್ ಅಲ್ಲಿ 99 ಬಂದಿದೆ, ಕನ್ನಡದಲ್ಲಿ 35 ಬಂದಿದೆ, ಇವಾಗ ಯಾವ್ದಕ್ಕೆ ಟ್ಯೂಷನ್ ಕಳಿಸ್ತೀವಿ? 35 ಬಂದಿರೋದಕ್ಕೆ ಟ್ಯೂಷನ್ ಕಳಿಸ್ತೀವಿ. ಮಾಡ್ಬೇಕಾಗಿರೋದು ಹಾಗಲ್ಲ, 99 ಯಾವ್ದಕ್ ಬಂದಿದೆಯೋ ಅದಕ್ಕೆ ಟ್ಯೂಷನ್ ಕಳಿಸ್ಬೇಕು. ಯಾಕೆಂದ್ರೆ ಅದವ್ರ ಕ್ಷೇತ್ರ, ಅಲ್ಲವ್ರು ಮುಂದೆ ಹೋಗ್ತಾರೆ. ಮ್ಯಾಥಮೆಟಿಕ್ಸ್ ಅಲ್ಲಿ 99 ಬಂದಿದ್ಯಾ ಕಳಿಸಿ, ಮ್ಯಾಥಮೆಟಿಕ್ಸ್ ಅಲ್ಲಿ 35 ಬಂದಿದೆ, ಕನ್ನಡದಲ್ಲಿ 90 ಬಂದಿದ್ರೆ ಕನ್ನಡ ಟ್ಯೂಷನ್ ಹಾಕ್ಬೇಕು, 35 ಬಂದಿದ್ದಕ್ಕೆ ಟ್ಯೂಷನ್ಗೆ ಹಾಕೋದಲ್ಲ. ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಎಲ್ಲದನ್ನು ತಂದು ಆವರೇಜ್ ತಂದು ನಿಲ್ಲಿಸ್ತಾ ಇದೀವಿ. ಹಾಗಲ್ಲ, ಅವರಲ್ಲಿ ಪ್ರತಿಭೆ ಇದ್ರೆ ಔಟ್ ಆಫ್ ಔಟ್ ಹೋಗ್ತಾರೆ ಅವರು, 100% ಮಾಡ್ತಾರೆ. ಒಬ್ಬ ಆರ್ಟಿಸ್ಟ್ ಇದ್ರು, ಅವ್ರ ಹೆಸರು ಪಿಕಾಸೋ ಅಂತ ಹೇಳಿ. ಅವ್ರ ತಾಯಿ ಯಾವಾಗ್ಲೂ ಅವ್ರಿಗೆ ಹೇಳ್ತಾ ಇದ್ರಂತೆ, ನೀನ್ ಏನ್ ಬೇಕಾದ್ರೂ ಮಾಡು, ಇಂಥ ಕ್ಷೇತ್ರ ಅಂತ ನಾನ್ ಹೇಳಲ್ಲ, ನಿನ್ಗೆ ಇಷ್ಟ ಬಂದಿದ್ದ ಕ್ಷೇತ್ರಕ್ಕೆ ನೀನ್ ಹೋಗು, ಅಲ್ಲಿ ನೀನೇನಾದ್ರೂ ರಾಜಕೀಯಕ್ಕೆ ಸೇರಿದ್ರೆ ನೀನ್ ಪ್ರೆಸಿಡೆಂಟ್ ಆಗ್ಬೇಕು, ನೀನೇನಾದ್ರೂ ಮಿಲಿಟರಿಗೆ ಸೇರಿದ್ರೆ ಅದ್ರಲ್ಲಿ ಟಾಪ್ ಏನ್ ಪೋಸ್ಟ್ ಇದೆ ಅದಕ್ಕೆ ಹೋಗ್ಬೇಕು, ಅದು ನೀ ಎಲ್ಲಿಗ್ ಬೇಕಾದ್ರೂ ಹೋಗು ಅಂತ. ಪಿಕಾಸೋ ಆರ್ಟಿಸ್ಟ್ ಆದ, ಚಿತ್ರಕಲೆನ ಆಯ್ಕೆ ಮಾಡ್ಕೊಂಡ, ಅವನೇನಾದ ಅಂದ್ರೆ ಪಿಕಾಸೋ ಆದ ಅಂತ. ಅಂದ್ರೆ ಏನು, ಚಿತ್ರಕಲೆಯಲ್ಲಿ ಅವನ್ ಬಿಟ್ರೆ ಇನ್ಯಾರಿಲ್ಲ, ಅವನದೇ ಒಂದು ಸ್ಥಾನ ಆಗೋಯ್ತು, ಆ ಮಟ್ಟಕ್ಕೆ ಅವ್ನ್ ಬೆಳೆದ ಅಂತ ಹೇಳಿ. ನಾವ್ ಮಕ್ಳನ್ನ ಹಾಗ್ ಬೆಳೆಸ್ಬೇಕೇ ಹೊರತು ಆ ಹಂತಕ್ಕೆ ನಾವು ಬೆಳಿಬೇಕು. ಸ್ಕೋಪ್ ಇರೋದಕ್ಕೆ ಈಗಾಗ್ಲೇ ನಾವು ಹೋಗೋದಲ್ಲ, ಅದು ಏನಾಗತ್ತೆ, ನಮ್ ಪ್ರತಿಭೆ ಅರಳದ್ ಲೆಕ್ಕ ಅಲ್ಲ ಅದು. ಸ್ಕೋಪ್ನ ನಾವು ತಂದು ಕೊಡ್ತೀವಿ. ಇವತ್ ನೋಡಿ, ಇಡೀ ಜಗತ್ತಲ್ಲಿ ಪಿಕಾಸೋ ಅಂದ್ರ ಪಿಕಾಸೋ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಅವನೆಲ್ಲ ಸಾಮರ್ಥ್ಯ ಆಯ್ತು, ಪಿಕಾಸೋನೆಲ್ಲ ಸಾಮರ್ಥ್ಯ ಆಯ್ತು, ಅವಾಗ ಅವ್ನು ಹೋಗ್ತಾನೆ. ಆದ್ರೆ ನಾವೇನ್ ಮಾಡ್ಕೊಂಡಿದೀವಿ ಇವತ್ತು, ಸರ್ಟಿಫಿಕೇಟ್ ಇಲ್ದೆ ನಮಗ್ ಜೀವನಾನೇ ಆಗಲ್ಲ, ಸರ್ಟಿಫಿಕೇಟ್ ಬೇಕು. ಈಗ ನಾವು ಶಾಲೆಗೆ ಹೋಗಲ್ಲ ಅಂತ ಹೇಳಿದ ತಕ್ಷಣ ಮೊದಲನೇ ಪ್ರಶ್ನೆ ಎಲ್ರು ಕೇಳೋದು ಅದೇನೆ, ಏನನ್ನ, ನಿಮಗ್ ಸರ್ಟಿಫಿಕೇಟ್ ಇಲ್ವಲ್ಲ ಏನ್ ಮಾಡ್ತೀರಾ? ಯಾಕೆ ಏನ್ ಮಾಡ್ತೀವಿ? ನಮಗ್ ನನ್ನಲ್ಲಿ ಪ್ರತಿಭೆ ಇದೆ, ನನಗೆ ಈ ವಿಷಯ ಗೊತ್ತಿದೆ ಅಂತ ಹೇಳೋದಕ್ಕೆ ಯಾವ್ದೋ ಚೀಟಿ ಬೇಕಾ? ನಾನೇ ಎದುರುಗಿಲ್ವಾ? ಚೀಟಿ ಬೇಕಾ? ಅದಕ್ಕೆ ಬೇಕಾಗಿಲ್ಲ. ನಾನ್ ಏನ್ ಮಾಡ್ತೀನಿ ಅಂತ ನಾನೇ ತೋರಿಸ್ತಾ ಇದ್ದೀನಿ. ಇವಾಗ MS Subbulakshmi ಅವ್ರ ಕೈಲಿ ಕಚೇರಿ ಮಾಡ್ತೀನಿ. ಯಾರು ಕಚೇರಿಗೆ ಸ್ಟೇಜ್ ಹತ್ತಕ್ ಮುಂಚೆ ನಿಮ್ಮ ಹತ್ರ MA music certificate ಇದೆಯಾ ಕೊಡಿ ಅಂತ ಯಾರು ಕೇಳಿದ್ರ? ಕೇಳಿಲ್ಲ. ರಾಜ್ಕುಮಾರ್ ಏನ್ ಓದಿದಾರೆ? 4th standard ಓದಿದ್ರು. ರಾಜ್ಕುಮಾರ್ ಹೆಸರು ಎಲ್ರಿಗೂ ಗೊತ್ತಿಲ್ವಾ? ಡಾಕ್ಟ್ರೇಟ್ ಬಂದಿತ್ತು, ಅವ್ರಿಗೆ ಡಾಕ್ಟ್ರೇಟ್ ಕೊಟ್ರು. ಗಂಗೂಬಾಯಿ ಹಾನಗಲ್ ಅವರು 4ನೇ ಕ್ಲಾಸ್ ಅಷ್ಟೇ ಅಂತ ಓದಿದ್ದು ಗಂಗೂಬಾಯಿ. ಅವ್ರ ಹೆಸರಲ್ಲಿ ಇವತ್ತು ಯೂನಿವರ್ಸಿಟಿ ಇದೆ, ಮ್ಯೂಸಿಕ್ ಯೂನಿವರ್ಸಿಟಿ ಇದೆ. ಅವ್ರಿಗೆ ಮ್ಯೂಸಿಕ್ ಡಿಗ್ರಿ ಇರ್ಲಿಲ್ಲ. ಹಾಗಿದ್ರೆ ನಾವ್ ಎಲ್ಲಿ ಯೋಚನೆ ಮಾಡ್ತಾ ಇದೀವಿ? ನಾವ್ ಏನೋ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ನಾವ್ ಯೋಚನೆ ಮಾಡ್ತಿದೀವಿ. ನಿಜವಾಗ್ಲೂ ಯಾರು ಬೆಳೆದಿದ್ದಾರೆ ಅವ್ರು ಯಾರ ಹತ್ರನೂ ಸರ್ಟಿಫಿಕೇಟ್ ಇಲ್ಲ. ಬೇಕಾದ್ರೆ ನೋಡಿ, ಒಂದು ಘಟನೆ ಯಾವ್ದು ಅಂತ ಹೇಳ್ತಾರೆ, ಫಾರಿನ್ ಅಲ್ಲಿ ಆಫ್ರಿಕಾದಲ್ಲಿ ನಡೆದಂಥದ್ದು ಇದು. ಒಬ್ಬ ನೀಗ್ರೋ ಇದ್ದ, ಅವನನ್ನ ಒಂದು ವೆಟರ್ನರಿ ಹಾಸ್ಪಿಟಲ್ ನಲ್ಲಿ ಅವನೇನೋ ಒಂದು ಕೆಲಸ ಮಾಡ್ತಿದ್ದ, ಜವಾನನ್ ಕೆಲಸ ಮಾಡ್ತಾ ಇದ್ದ.
ಒಂದ್ಸರ್ತಿ ಏನಾಯ್ತು, ಅಲ್ಲಿ ಯಾವ್ದೋ ಒಂದು ಪ್ರಾಣಿ ತಂದ್ರು, ಅದಕ್ಕೆ ಒಂದು ಇಂಜೆಕ್ಷನ್ ಕೊಡ್ಬೇಕಾಗಿತ್ತು. ಇವನ್ ತುಂಬಾ ಗಟ್ಟಿಗಟ್ಟಿಯಾಗಿದ್ದ ಆ ನೀಗ್ರು. ಸರಿ, ಅವನನ್ನ ಕರೆದ್ರು, ಬಾ ಬಂದ್ ಒಂಚೂರು ಕೈಕಾಲು ಹಿಡ್ಕೊ ಬಾ ಇದ್ರದ್ದು. ಸರಿ ಹೋದ, ಕೈಕಾಲು ಹಿಡ್ಕೊಂಡ. ಅದು ಅವನ ಜೀವನದ ಟರ್ನಿಂಗ್ ಪಾಯಿಂಟ್. ಹೋಗಿ ಹಿಡ್ಕೊಂಡು ಅವನ್ಗೆ ಅವ್ರು ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಆಸಕ್ತಿ ಇತ್ತು ಅವನ್ಗೆ. ಅವನ್ ಅನಕ್ಷರಸ್ಥ, ಹೆಬ್ಬೆಟ್ಟು, ಅವನಿಗೇನು ಗೊತ್ತಿರ್ಲಿಲ್ಲ. ಹೋದ, ಹೋಗಿ ಹಿಡ್ಕೊಂಡ, ಇಂಜೆಕ್ಷನ್ ಚುಚ್ಚಿದ್ರು, ನೋಡ್ದು. ಇವನ್ ಗಟ್ಟಿಯಾಗಿದ್ದ, ಚೆನ್ನಾಗಿ ಹಿಡ್ಕೊಂಡ ಆ ಪ್ರಾಣಿನ. ಮುಂದೆ ಏನ್ ಮಾಡಿದ್ರು, ಪ್ರತಿ ಸರ್ತಿ ಏನಾರು ಮಾಡ್ಬೇಕಾದ್ರೆ ಬಾರೋ ಹಿಡ್ಕೋ ಬಾರೋ ಹಿಡ್ಕೋ ಅಂತ ಇವನ್ ಕರೆಯಕ್ ಶುರು ಮಾಡಿದ್ರು. ಇವನ್ ಅದನ್ನ ನೋಡಿ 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 ಒಂದ್ಸಲಿ ಒಬ್ಬ ಡಾಕ್ಟರ್ ಬಂದು ಯಾವ್ದೋ ಒಂದ್ ಪ್ರಾಣಿಗೆ ಹೊಲಿಗೆ ಹಾಕ್ತಾ ಇದ್ದ. ಇವನೇನ್ ಮಾಡೋನಂತೆ ಅಂತ ಹೇಳಿದ್ರೆ, ಆ ಶಸ್ತ್ರಾಸ್ತ್ರಗಳನ್ನ ಕೊಡ್ಬೇಕಾದ್ರೆ ಆಪರೇಷನ್ಗೆ ಯಾವ್ದು ಕೊಡು ಅಂತ ಡಾಕ್ಟರ್ ಹೇಳ್ಬೇಕು. ಹೇಳದ್ಮೇಲೆ ಪಕ್ಕದಲ್ಲಿರೋರ್ ಅಸಿಸ್ಟೆಂಟ್ ಕೊಡ್ತಾರೆ. ಇವನ್ ಹಾಗಲ್ಲ, ಅವ್ರು ಮಾಡ್ತಾ ಇದ್ದಾಗೆ ಇವನೇ ನೆಕ್ಸ್ಟ್ ಯಾವ್ದ್ ಬೇಕು ಅಂತ ಇವನೇ ಕೊಡ್ತಾ ಇದ್ನಂತೆ. ಅಷ್ಟ್ರ ಮಟ್ಟಕ್ಕೆ ತಯಾರಾದ ಇವನು. ಆಮೇಲೆ ಒಂದ್ ಪ್ರಾಣಿಗೆ ಹೊಲಿಗೆ ಹಾಕ್ತಾ ಇದ್ರು ಡಾಕ್ಟ್ರು. ಇವನ್ ಹೇಳ್ದ, ಸಾಕು ನಿಲ್ಸಿ, ಇನ್ ಮುಂದೆ ಹೊಲಿಗೆ ಹಾಕ್ಬೇಡಿ ಅಂತಂದ. ಡಾಕ್ಟ್ರು ಕೋಪ ಬಂದ್ಬಿಡ್ತು, ನಾನ್ ಡಾಕ್ಟ್ರು, ನಾನ್ ಓದ್ಕೊಂಡ್ ಬಂದಿದ್ದೀನಿ, ನೀನೇನ್ ಕಲ್ತಿದ್ಯಾ, ನೀನ್ ಹೇಳಕ್ ನೀನ್ ಯಾರು ನೀನು ಅಂತ. ನಾನ್ ಡಾಕ್ಟ್ರಲ್ಲ, ಆದ್ರೆ ನನ್ನ ಅನುಭವ, ನಾನ್ ತಿಳ್ಕೊಂಡಿರೋದು, ಬೇಕಾದ್ರೆ ಕೇಳಿ ಬೇಡದಿರ್ಬಿಡಿ. ಅವ್ರು ಕೇಳಲಿಲ್ಲ, ಮತ್ತೆ ಮುಂದೆ ಹೊಲಿಗೆ ಹಾಕಿದ್ರು, ಹೊಟ್ಟೋದ್ರು. ಮಾರನೇ ದಿನ ಆ ಪ್ರಾಣಿಗೆ ತೊಂದರೆ ಆಗಕ್ ಶುರುವಾಯ್ತು. ಆಮೇಲೆ ಸೀನಿಯರ್ ಡಾಕ್ಟರ್ ಬಂದ್ರು. ಸೀನಿಯರ್ ಡಾಕ್ಟರ್ ಬಂದ್ ನೋಡಿ, ಯಾರು ಜಾಸ್ತಿ ಹೊಲಿಗೆ ಹಾಕಿ ತೆಗೀರಿ ವಾಪಸ್ ಹೊಲಿಗೆನ ಅಂತ ಹೇಳಿ ವಾಪಸ್ ತೆಗ್ಸಿದ್ರು. ಆಮೇಲಿಂದ ಅವನಿಗೆ ಮೆಡಿಕಲ್ ಫೀಲ್ಡ್ ಅಲ್ಲಿ ಡಾಕ್ಟರೇಟ್ ಕೊಟ್ರು ಆ ನೀಗ್ರೋಗೆ. ಯಾವ ಶಾಲೆಗೆ ಹೋಗಿ ಕಲ್ತಿದ್ದ ಅವನು? ಬೇರೆ ವಿಷಯದಲ್ಲ, ಮೆಡಿಕಲ್ ಫೀಲ್ಡ್ ಅಲ್ಲಿ ಡಾಕ್ಟರ್ ಅಂತ ಅವನು ಯಾವ ಶಾಲೆಗೂ ಹೋಗದೆ ಏನೂ ಇಲ್ದೆ ಅವ್ನು ಕಲ್ತ ಅಂತ ಹೇಳಿದ್ರೆ ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ? ಸರ್ಟಿಫಿಕೇಟ್ ಮುಖ್ಯನಾ ಇದು ಮುಖ್ಯನಾ? ಸುಮ್ನೆ ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ. ಇವಾಗ ನಿಮ್ಮ ಹತ್ರ ಯಾರೋ ಒಬ್ರು ಬರ್ತಾರೆ, ನಿಮ್ಮ ಹತ್ರ ಒಂದು ಕೆಲಸ ಇದೆ, ಕಂಪ್ಯೂಟರ್ದು ಒಂದು ಕೆಲಸ ಇದೆ ಅಂತ ಅನ್ಕೊಳ್ಳಿ. ನಿಮ್ಮ ಹತ್ರ ಇಬ್ರು ಬರ್ತಾರೆ. ಒಬ್ರ ಹತ್ರ ಕಂಪ್ಯೂಟರ್ ಕಲ್ತಿದ್ದಕ್ಕೆಲ್ಲ ಒಂದು ದೊಡ್ಡ ಫೈಲ್ ಸರ್ಟಿಫಿಕೇಟ್ ಇದೆ ಅವರೊಬ್ರು. ಇನ್ನೊಬ್ರ ಹತ್ರ ಏನೂ ಇಲ್ಲ, ಖಾಲಿ ಕೈ ಬರ್ತಾರೆ. ಇಬ್ರನ್ನು ಇಂಟರ್ವ್ಯೂ ಮಾಡ್ತೀರಾ. ಆ ಸರ್ಟಿಫಿಕೇಟ್ ಇರೋರ್ಗೆ ಏನು ಕೆಲಸ ಮಾಡಕ್ ಬರಲ್ಲ, ಅದೇ ಸರ್ಟಿಫಿಕೇಟ್ ಇಲ್ಲದೆ ಇರೋರಿಗೆ ಕೆಲಸ ಮಾಡಕ್ ಬರುತ್ತೆ. ಈಗ ನೀವ್ ಯಾರಿಗೆ ಕೆಲಸ ಕೊಡ್ತೀರಾ? ಇರೋರು ಕೊಡ್ತೀರಾ, ಇಲ್ದೇ ಇರೋರು ಕೊಡ್ತೀರಾ? ಕೆಲ್ಸ ಬರೋರಿಗೆ ಕೊಡ್ತೀರಾ, ಸರ್ಟಿಫಿಕೇಟ್ ಇದೆಯೋ ಇಲ್ವೋ ಅಂತ ನೋಡಲ್ಲ. ಹಾಗಿದ್ಮೇಲೆ ನಮ್ಮ ಮಕ್ಳಿಗೆ ಸರ್ಟಿಫಿಕೇಟ್ ಇಲ್ದಿದ್ರೆ ಕೆಲ್ಸ ಸಿಗಲ್ಲ ಅಂತ ಯಾಕೆ ಹೇಳ್ತಿದೀವಿ ನಾವು? ನಾವೇ ಹೇಳ್ತಿದೀವಲ್ಲ ಕೆಲ್ಸ ಕೊಡ್ತೀವಿ ಅಂತ. ಯಾರಿಗೆ ಕೆಲ್ಸ ಬರುತ್ತೋ ಅವರು ಕೊಡ್ತೀವಿ ನಾವೇ ಹೇಳ್ತಿರುವಾಗ, ಅಯ್ಯೋ ಸರ್ಟಿಫಿಕೇಟ್ ಇಲ್ದಿದ್ರೆ ನಮ್ಮ ಮಕ್ಳು ಏನ್ ಮಾಡ್ತಾರೆ? ಯಾಕೆ ನಾವೇ ಉತ್ತರ ಹೇಳ್ತಿಲ್ವಾ? ಬರೀ ಈ ಸಭೆಯಲ್ಲ, ನಾನು ಹೋದ್ ಸಭೆಯಲ್ಲೆಲ್ಲ ಈ ಪ್ರಶ್ನೆ ಕೇಳ್ತೀನಿ, ಎಲ್ರು ಹೇಳೋದು ಅದೇ ಉತ್ತರ, ಕೆಲ್ಸ ಬರೋರ್ಗೆ ಕೊಡ್ತೀವಿ. ಮತ್ತ್ಯಾಕೆ ಹೆದರಿಕೆ? ನೀವ್ ಹೇಗ್ ಬದುಕ್ತೀರಾ? ಯಾಕೆ ನನಗೆ ಕೆಲ್ಸ ಕೊಡೋಕ್ ಇಷ್ಟು ಜನ ಇಲ್ವಾ? ನನಗೆ ಕೆಲ್ಸ ಬರುತ್ತೆ, ನೀವು ಕೊಡ್ತೀರಾ, ಮತ್ತ್ಯಾಕೆ ಹೆದರಿಕೆ? ಆದ್ರಿಂದ ಸರ್ಟಿಫಿಕೇಟ್ ನಮಗ್ ಬೇಕಾಗಿಲ್ಲ. ಸರ್ಟಿಫಿಕೇಟ್ ಅನ್ನ ದುಡ್ಡು ಕೊಟ್ಟು ಕೂಡ ಕೊಂಡ್ಕೋಬಹುದು, ಹೌದೋ ಅಲ್ವೋ ಹೇಳಿ? ಯೂನಿವರ್ಸಿಟಿಗಳಿಗೆ ಮಾನ್ಯತೆ ಇಲ್ಲದೆ ಸರ್ಟಿಫಿಕೇಟ್ ಹಂಚ್ತಾರೆ, ಅಂತ ಪರಿಸ್ಥಿತಿ ಇವತ್ತಿನ ದಿನ ಬಂದಿದೆ. ಆದ್ರೆ ನಮ್ಮ ಪ್ರತಿಭೆಯನ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದ್ ನಮ್ಮ ಒಳಗಡೆ ಇರ್ಬೇಕು, ಅದ್ ನಮ್ಮ ಅಂತಸತ್ವ. ಅದನ್ನ ತೋರಿಸಿದಾಗ ಖಂಡಿತ ಜೀವನ ನಡೆಸೋದಕ್ಕೆ ಸಾಧ್ಯ ಇದೆ. ಇವತ್ತಿನ ದಿನ ಆ ನಿಂಬೆ ಹಣ್ಣು ಮಾರ್ತಾ ಇರ್ತಾರೆ ರೋಡ್ ಸೈಡ್ ಅಲ್ಲಿ ಹುಡ್ಗ ನೋಡಿ, ಅವನು ನಾಲ್ಕು ನಿಂಬೆ ಹಣ್ಣಿಗೆ ಇಷ್ಟ ಆದ್ರೆ 2 ನಿಂಬೆ ಹಣ್ಣಿಗೆ ಎಷ್ಟು ಅಂತ ಕೇಳಿ ಚಕ್ ಅಂತ ಹೇಳ್ತಾರೆ. ಅದೇ ನಮ್ಮ ಮಕ್ಳು ಹೇಳ್ತಾರ? ಕಾನ್ವೆಂಟ್ ಹೋಗಿದ್ ಮಕ್ಳು ಹೇಳ್ತಾರ? ಹೇಳಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅವ್ನ್ ಜೀವನಕ್ಕೆ ಬಿದ್ದಿದ್ದಾನೆ, ಅವನಿಗೆ ಬೇಕು, ಕಲ್ತ್ಕೊಂಡಿದ್ದಾನೆ ಅವನು, ಅದ ಅವನ್ ಪ್ರತಿಭೆ, ಮಾಡ್ತಾನೆ ಅವನು.
ಮಾಡಕ್ ಸಾಧ್ಯ ಇದೆ. ಈ ತರದವ್ರು ಬೇಕಾದಷ್ಟು ಜನ ಇದ್ದಾರೆ, ಸರ್ಟಿಫಿಕೇಟ್ ಇಲ್ಲದೆ ಬದುಕದವರು.